ಒಳಿತು ಮಾಡು ಮನ್ಸ, ನೀ ಇರೋದು ಮೂರು ದಿವಸ. ನೋಡಿ, ಈ ಮೂರು ಸಾಲುಗಳು ಎಷ್ಟು ಅರ್ಥಪೂರ್ಣವಾಗಿದೆ. ಜೀವನದಲ್ಲಿ ಏಳು ಬೀಳು ಸರ್ವೇ ಸಾಮಾನ್ಯ. ಅದೆಲ್ಲವನ್ನ ಮೆಟ್ಟಿ ನಿಂತು ಬದುಕನ್ನ ಕಟ್ಕೊಳ್ಳೋದಿದೆಯಲ್ಲ, ಅದು ಮುಖ್ಯ. ಅದ್ರ ಜೊತೆಗೆ ಬೇರೆಯವ್ರನ್ನೂ ಕೈ ಹಿಡಿದು ನಡೆಸೋದಿದೆಯಲ್ಲ, ಅದು ಜೀವನದ ನಿಜವಾದ ಸಾರ್ಥಕತೆ. ಅಂತಹ ಸಾರ್ಥಕ ಜೀವನವನ್ನ ಜೀವಿಸುತ್ತಾ ವೃದ್ಧರು ಅನಾಥ ಮಕ್ಕಳ ಪಾಲಿಗೆ ನಕ್ಷತ್ರದ ಹೊಳಪನ್ನ ತುಂಬುತ್ತಿರುವ ಸಾಧಕಿ ಇವತ್ತಿನ ನಮ್ಮ ಕಾರ್ಯಕ್ರಮದ ಅತಿಥಿ ನಕ್ಷತ್ರ ಅವರು.
ನಮಸ್ತೆ.
ನಮಸ್ಕಾರ ನಕ್ಷತ್ರ ಅವರೇ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಸೂಪರ್ ಆಗಿದ್ದೀನಿ. ಯಾವಾಗ್ಲೂ ಮಿಂಚ್ತಾನೆ ಇರ್ತೀರಲ್ಲ, ಹೆಂಗೆ ಅದು?
ಹ್ಮ್ ಎಲ್ಲ ಜನಗಳ ಆಶೀರ್ವಾದ, ಎಲ್ಲ ನಮ್ಮ ಕರ್ನಾಟಕದ ನಾಡಿನ ಜನಗಳ ಆಶೀರ್ವಾದ, ಪ್ರೀತಿ.
ಆ ಅದ್ರ ಜೊತೆಗೆ ಈಗ ನಮ್ಮನೆ ಸುಮ್ಮನೆ ಯಾಕೆ ಇನ್ನೂ ಆಕ್ಟಿವ್ ಆಗಿಲ್ಲ ಅಂತ ಅದನ್ನು ಕೇಳ್ತಿದ್ದಾರೆ. ಯಾಕೆ ಸ್ಟಾಪ್ ಮಾಡಿದ್ದಾರೆ ನಕ್ಷತ್ರ ಅವರು, ಏನು ವಿಡಿಯೋಸ್ಗಳು ಬರ್ತಿಲ್ವಲ್ಲ, ಏನಾಗಿರ್ಬೋದು ಅಂತ ಒಂದು ಥಾಟ್ ಇದೆ.
ಈ ಕೆಲವೊಂದೊಂದು ಕಾರಣ ಐತೆ, ಅತಿ ಶೀಘ್ರದಲ್ಲೇ ಮತ್ತೆ ಬರ್ತೀನಿ.
ನಿಮ್ದೊಂದೊಂದು ಡೈಲಾಗ್ ಇದೆಯಲ್ಲ, ನಿಮ್ಮ ಹೆಸರು ಹೇಳ್ಬಿಟ್ಟು ನೆಕ್ಸ್ಟ್ ಹೇಳ್ತಾರಲ್ಲ, ಅದನ್ನ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನಿಮ್ಮನೆ ಮಗಳು. ಅದು ಬರೀ ಡೈಲಾಗ್ ಅಲ್ಲ, ಅದು ಅದು ನಿಜವಾದ ಮಾತು. ಇವತ್ತು ನಕ್ಷತ್ರನ ಮನೆ ಮಗ್ಳಾಗ್ ಒಪ್ಕೊಂಡಿದ್ದಾರೆ ಜನಗಳು, ಮನೆ ಮಗ್ಳಿಗಿಂತ ಜಾಸ್ತಿ ಪ್ರೀತಿ ಕೊಟ್ಟಿದ್ದಾರೆ.
ಹೌದು,
ಕೆಲವೊಂದೊಂದು ಕಾರಣಗಳಿಂದ ನಾನು ಕೈ ಕಟ್ಕೊಂಡು ಕೂತಿದ್ದೀನಿ, ಬಟ್ ಬಹಳಷ್ಟು ಬೇಗ I will be back again.
Back again. And ಏನಿದು ನಮ್ಮನೆ ಸುಮ್ಮನೆ, ಅರ್ಥ ಏನು, ಮೀನಿಂಗ್ ಏನು?
ನಮ್ಮನೆ ಸುಮ್ಮನೆ spiritual name, temporary house for all of us ಅಂತ.
ಹಾ,
ನಾವಿರೋದಿಲ್ಲ ಏನಿದ್ರು ಸುಮ್ಮನೆ, ನಮ್ಮನೆ ಏನಿದ್ರು ಮೇಲೇನೆ.
ಮೇಲೆ, ಹೌದು, ಟ್ರೂ.
ಸೊ ಕರ್ದಿದ ತಕ್ಷಣ ಟಕ್ ಅಂತ ಎಲ್ಲ ಬಿಟ್ಟು ಹೋಗ್ಬೇಕು. ಸೊ that is ನಮ್ಮನೆ ಸುಮ್ಮನೆ ಸ್ಪಿರಿಚುವಲ್ ನೇಮ್. ಸಿ, ಆಶ್ರಮ ಮಾಡದ್ ಆಶ್ರಮ ಮಾಡಿ ಈಗ ಒಂದು ಫೈವ್ ಇಯರ್ಸ್ ಆಯ್ತು. ಅದಕ್ಕಿಂತ ಮುಂಚೆ ನಾನು ಜೀವನ ಮಾಡಿದೀನಿ ಅಲ್ಲ, ನಾನ್ ಮಾಡದ್ಮೇಲೆ ಆಶ್ರಮ ಅಂತ ಆಗಿರೋದು, ಇಲ್ಲ ಆಶ್ರಮ ಆದ್ಮೇಲೆ ನಾನು ಆಗ್ಲಿಲ್ಲ. ಜನಕ್ಕೆ ಏನಂದ್ರೆ ದುಡ್ಡು ಮಾಡ್ತಾರೆ ಆಶ್ರಮದಲ್ಲಿ, ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತವ್ರಿಗೆ ಹೇಳತಿ ಆ ಅಂತವ್ರಿಗೆ ಹೇಳೋದು, ಬನ್ನಿ ಪಾರ್ಟ್ನರ್ಶಿಪ್ ಅಲ್ಲಿ ನಿಮ್ಮನ್ನು ಸೇರಿಸ್ಬಿಟ್ಟೆ ಮಾಡ್ಬಿಡೋಣ
ಓ ಹೌದು ಹೌದು. ಜನರಲ್ಲಿ ಎಲ್ಲರ ಮೈಂಡ್ ಸೆಟ್ಟಲ್ಲಿ ಇರುವಂಥದ್ದು ಜನರಲ್ಲಿ ಆಗಿ ಈಗ ಎಷ್ಟೊಂದು ಆಶ್ರಮಗಳು ಬಂದಿ ಬಂದು ಬಂದ್ಬಿಟ್ಟಿದ್ಯಲ್ವಾ, ಆ ಆಶ್ರಮ ಈ ಆಶ್ರಮ, ನಾವು ನಿಮಗೆ ಸೇಫಾಗಿ ನೋಡ್ಕೋತೀವಿ, ಇಲ್ಲಿ ಬನ್ನಿ ಅಲ್ಲಿ ಬನ್ನಿ, ನಾವು ನಿಮ್ ನೆರವಿಗೆ ನಿಲ್ತೀವಿ ಅಂತ. ಆ ಆಶ್ರಮಗಳೆಲ್ಲ ಸುಮ್ಮನೆ ಪಬ್ಲಿಸಿಟಿ ಮಾಡೋದು, ದುಡ್ಡು ಹೊಡಿತಿದ್ದಾರೆ ಅವರಲ್ಲಿ, ಆಶ್ರಮದಲ್ಲಿ ಸ್ಟೇ ಸ್ಟೇ ಆಗಕ್ಕೆ ದುಡ್ಡು ತಗೋತಿದ್ದಾರೆ ಅಂತ ಹೇಳಿ ಒಂದು ಮಾತಿದೆ.
ಮೇಡಮ್.
ಎಲ್ಲ ಆಶ್ರಮಗಳೆಲ್ಲ, ಕೆಲವೊಂದು ಆಶ್ರಮಗಳಲ್ಲಿ.
ಅಲ್ಲ ಆಶ್ರಮ ಅಲ್ಲ, ಈ ಆಶ್ರಮಗಳಲ್ಲಿ ದುಡ್ಡು ಕೊಟ್ಟು ಬಂದಿರಂಗಿದ್ರೆ ಅದೇನ್ ಪ ಇದು ಏನಂತಾರೆ, ಏನ್ ಲಾಡ್ಜ್ ಸರ್ವಿಸ್ ಅಲ್ಲ ಮೇಡಮ್. ಆ್ಯಂಡ್ ಮೋರವಲ್ಲಿ ಅದೇ ಹೇಳ್ತಿದ್ದೀನಲ್ಲ, ಯಾರೋ ಒಬ್ರು ಮಾಡೋ ತಪ್ಪಿಗೆ ಎಲ್ಲಾರ ಮೇಲೆ ಇದು ಮಾಡ್ತಾರೆ. ದುಡ್ಡು ಮಾಡಕ್ಕೆ ಈ ಯಾರೋ ಏನ್ ಗೊತ್ತಾ ಮೇಡಮ್, ಅರ್ಧಂಬರ್ಧ ಓದಿರೋರು ಮಾತಾಡ್ತಾರೆ, ಆ ಆಶ್ರಮದಲ್ಲಿ ದುಡ್ಡು ಮಾಡ್ಬೇಕು.
ಹ್ಮ್
ದುಡ್ಡು ಮಾಡಕ್ ಆಶ್ರಮನ ಒಂದೇ ಬೇಕಾ? There are many certain ways. ಎಷ್ಟೋ ಜನ ಎಲ್ಲರೂ ಪ್ರಪಂಚದಲ್ಲಿರೋ ಆಗರ್ಭ ಶ್ರೀಮಂತರೆಲ್ಲ ಏನ್ ಆಶ್ರಮದಿಂದಾನೇ ದುಡ್ಡು ಮಾಡಿದಾರ? ಸೊ ಮನುಷ್ಯನಿಗೆ ಬುದ್ಧಿ ಒಂದಿದ್ರೆ ದುಡಿಯಕ್ ನೂರಾರು ದಾರಿ ಇರ್ತಾವಂತೆ. ಸೊ ಈ ಕೈಲಾಗ್ಲಾರ್ದ ನನ್ನ ಮಕ್ಳು ಕೆಲವೊಬ್ಬೊಬ್ರು ಇದ್ದಾರೆ, ಅವ್ರಿಗೆ ಏನಂದ್ರೆ ಕುತ್ಕೊಂಡು ನಮ್ಮ ಬಗ್ಗೆ ಕಾಮೆಂಟ್ ಮಾಡ್ತಾನೆ ಇರ್ಬೇಕು, ನಮ್ಮ ಬಗ್ಗೆ ಮಾತಾಡ್ಬೇಕು, ನಮ್ಮ ಕುಲ್ದವ್ರ ಬಗ್ಗೆ, ನಮ್ಮ ಫ್ಯಾಮಿಲಿಯವ್ರ ಬಗ್ಗೆ ಮಾತಾಡ್ಬೇಕು, ನಮ್ಮ ಜೊತೆಗಿರೋರ್ ಬಗ್ಗೆ ಮಾತಾಡ್ಬೇಕು, ಸ್ಪೈ ಕೆಲಸ ಮಾಡ್ಬೇಕು.
ಹ್ಮ್
ಏನಂತಾರೆ, ಈ ಟ್ರ್ಯಾಪ್ಗಳು ಕೆಲಸಗಳು ಮಾಡಬೇಕು. ಬಟ್ ಅವ್ರಿಗೆ ಗೊತ್ತಿಲ್ಲ ಯಾವಾಗ ಅವ್ರ ಧರ್ಮದೆಟ್ಟು ಇಷ್ಟೆಲ್ಲ ಚಪ್ಲಿ ಚಪ್ಲಿ ಹೊಡಿಸ್ಕೋತಾರೋ ಅನ್ನೋದು ಗೊತ್ತಿಲ್ಲ ಅಷ್ಟೇ.
ಹೌದು
ಪಕ್ಕ ಅದು ಬೀಳೋದು ಮಾತ್ರ ಫಿಕ್ಸ್. ಈಗ ತಾಳ್ಮೆಯಿಂದ ಇರ್ತೀವಂದ್ರೆ ಅದೇನು ಕೈಲಾಗ್ಲಾರ್ದವ್ರು ಅಂತಲ್ಲ, ಕೈಲಾಗ್ಲಾರ್ದವ್ರು ಅಂತಲ್ಲ,
ಹೌದು, ತಾಳ್ಮೆಗೆಟ್ರೆ ಸರಿ ಇರಲ್ಲ ಅಂತ ಅಷ್ಟೆ.
ತಾಳ್ಮೆ ಕೆಟ್ರೆ ಏನ್ ಮಾಡಕ್ಕೂ ರೆಡಿ ಇರಲ್ಲ ಅಷ್ಟೆ.
ಸರಿ ಇರಲ್ಲ, ಸರಿ ಇರಲ್ಲ ಅಂತ ಅಷ್ಟೆ.
ಅವರು ಆಗ್ಲಿ, ಅವ್ರು ಏನ್ ಮಾಡ್ತಾರೆ ಮಾಡ್ಲಿ, ನಾವು ಏನ್ ಮಾಡ್ಬೇಕು ನಾವು ಮಾಡ್ತೀವಿ, ನಾವು ಕಾನೂನಾತ್ಮಕ್ಕೆ ಹೋಗ್ತೇವೆ. ಇವತ್ತು ನಾನೇನೋ ಒಂದು ಸಾಧನೆ ಮಾಡಿದ್ದೀನಿ ಅಂದ್ರೆ ಫಸ್ಟ್ ಆಫ್ ಆಲ್ ಹೌದು, ಆ ಕ್ರೆಡಿಟ್ ಕರ್ನಾಟಕದ ನಾಡಿನ ಜನಗಳಿಗೆ ಕೊಡ್ತೀನಿ. ಈ ಗಾಳಿ ಸುದ್ದಿ ಹರಡ್ತಾನೆ ಅಲ್ಲಿ ಇಲ್ಲಿ ಸ್ಪ್ರೆಡ್ ಆಗ್ತಾನೆ ಇರುತ್ತೆ ಈ ರೂಮರ್ಸ್ ಅನ್ನೋದು. ಆ ಈ ರೂಮರ್ಸ್ಗೆಲ್ಲ ತಲೆ ಕೆಡಿಸ್ಕೋಬಾರ್ದು ಜಾಸ್ತಿ, ಹಂಗೆ ಹಿಂಗೆ ಅದೆಲ್ಲ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಕೆಲಸ ನಾವು ಮಾಡ್ತಾ ಇರೋದು ಏನೈತೆ ಅದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಷನ್ ಮಾಡಬೇಕು ಆ್ಯಂಡ್ ಅದ್ರ ಬ ಅದನ್ನ ಮಾತ್ರ ಫೋಕಸಲ್ಲಿ ಇಟ್ಕೋಬೇಕು. ಇದೊಂದು ನಾನು ಹೇಳೋದು, ನಂದು ಏನಾದ್ರು ಪರ್ಸ್ನಲ್ ಒಪಿನಿಯನ್ ಅಂದರೆ, ಯಾರೇನಾದರೂ ಅನ್ಲಿ, ಯಾರು ಏನಾದರೂ ಮಾತಾಡಲಿ, ಯಾರು ಹೆಂಗಾದ್ರೂ ಬೈಲಿ, ಎಂಡ್ ಆಫ್ the day ಏನು ಮಾಡಂಗಿದ್ದಾರೆ ಅಷ್ಟೇ ತಾನೇ.
ಹೌದು
ಜೀವ ತೆಗಿಬೋದಾ ಅಷ್ಟೇ ತಾನೇ.
ಹೌದು, ಅಷ್ಟೆ. ಬಟ್ ನಾವು ಮಾಡಿರುವಂಥ ಒಳ್ಳೆ ಕೆಲಸಗಳು ಅವಾಗ ಮಾತಾಡುತ್ತೆ. ಅವ್ರಿಗೆ ನಮ್ಮ ನಮ್ಮ ಮೇಲೆ ಅಪಪ್ರಚಾರ ಮಾಡ್ಬೋದು ಅಥವಾ ನಮ್ಮ ಮೇಲೆ ಇಲ್ದ್ರೆ ಇಲ್ದೇ ಸಲ್ದ್ರದೆಲ್ಲ ಹೇಳ್ಬೋದು. ಬಟ್ ಒನ್ ಟೈಮ್ನಲ್ಲಿ ನಾವು ಮಾಡಿರುವಂಥ ಸಾಧನೆ, ಹಾಂ, ಅದು ಗೊತ್ತು.
ಈಗ ಕೈಲಾಗ್ಲಾರ್ದವ್ರದ್ದು ಕೊನೆ ಅಸ್ತ್ರ ಏನಂದ್ರೆ ಅದು ಅಪಪ್ರಚಾರ ಮಾಡೋದು.
ಅಪಪ್ರಚಾರ. ಹೌದು
ಇನ್ನೇನು ಮಾಡ್ತಾರೆ ಮಾಡ್ಲಿ, ಅಂಥವ್ರು ಇರಬೇಕು. ಈಗ ಡೈರೆಕ್ಟಾಗಿ ಬರೋರು ಕೆಲವೊಬ್ಬೊಬ್ರು ಅಂದ್ರೆ ಇಂಡೈರೆಕ್ಟಾಗಿ ಬರೋರು ಇನ್ನೊಂದು ಕೆಲವೊಬ್ರು ಇರ್ತಾರೆ.
ಹೌದು, ಎಕ್ಸಾಕ್ಟ್ಲಿ.
ಸಿ ನಾವು ಕೆಲವೊಂದೊಂದು ಸತಿ ಯೋಚನೆ ಮಾಡ್ತೀವಿ, ಬೇಡ ಯಾವುದು ಬೇಡ ಏನು ಬೇಡ, ನಾವಾಯ್ತು ನಮ್ಮ ಕೆಲಸ ಆಯ್ತು ಆಯ್ತು ಅಂತ.
ಕೆಲಸ ಆಯಿತು. ಹೌದು
ಬಟ್ ಕೆಲವೊಂದೊಂದು ಸತಿ ಅನ್ಸತ್ತೆ ಅದೇನಾಗಿದ್ದು ಆಗ್ಬಿಡ್ಲಿ, ಅವರ ನಾವ ನೋಡೇ ಬಿಡಬೇಕು ಅನ್ಸತ್ತೆ. ಸಿ ಯಾವತ್ತು ಮನುಷ್ಯ ಸೋತ್ ಬದುಕಬಾರ್ದು, ಅವ್ನ ಅವ್ನ್ ಆ ಮನುಷ್ಯನ ಬೆಲೆನೇ ಹೊರ್ಟೋಗ್ಬಿಡುತ್ತೆ. ಎಲ್ಲಿ ಸೋಲ್ಬೇಕು ಅಲ್ಲಿ ಸೋಲ್ಲೇಬೇಕು, ಎಲ್ಲಿ ತಲೆ ಎತ್ತಿ ನಿಂದಿರ್ಬೇಕು ಅಲ್ಲಿ ತಲೆ ಎತ್ತಿ ನಿಂದಿರ್ಲೇಬೇಕು.
ಹೌದು. ಆ್ಯಂಡ್ ನೀವು ಕೂಡ ನಮ್ಮನೆ ಸುಮ್ಮನೆ ಅನಾಥಾಶ್ರಮ ಮಾಡಿ ಒಂದು ಸಾವಿರಾರು ಜನರಿಗೆ ಒಂದು ಆಶ್ರಯನ ಕೊಡೋಣ ಅಂತ ಅಂದ್ಕೊಂಡಿದ್ದೀರಾ.
ಈಗ ಅದು ನಡೀತೈತೆ, the work is in progress.
ಹಾಂ, ಯಾವಾಗ ಬರ್ಬೋದು?
ಆದಷ್ಟು ಬೇಗ ಆದಷ್ಟು ಬೇಗ ಅತಿ ಶೀ ಡೆಫಿನೆಟ್ಲಿ ಅತಿ ಶೀಘ್ರದಲ್ಲೇನೆ ನಿಮ್ಮೆಲ್ಲರನ್ನು ಕರ್ನಾಟಕದಲ್ಲಿರೋ ಎಲ್ಲ ಪ್ರತಿಯೊಬ್ಬ ಜನರು ನನಗೆ ಸಪೋರ್ಟ್ ಮಾಡಿರೋ ಜನಗಳೇನಿದಾರಲ್ಲ, ಅವ್ರು ಯಾರು ಅಂಬಾನಿ ಕುಬೇರರ ವಂಶದವರಲ್ಲ.
ಆದಷ್ಟು ಬೇಗ. ನಾನು ಕಾಯ್ತಾ ಇದ್ದೀನಿ ಆದಷ್ಟು ಬೇಗ ಬರಲಿ ಅಂತ.
ದಿನನಿತ್ಯ ಆಟೋ ಡ್ರೈವ್ ಮಾಡಿ ಕೂಲಿ ಕಾರ್ಮಿಕರಾಗಿರೋರು, ಆ ಎಲ್ಲ ಥರದ ಜನಗಳು ನನಗೆ ಸಪೋರ್ಟ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಅವರಿಗೆ ನನ್ನ ಕೋಟಿ ಕೋಟಿ ನಮನ.
ಹ್ಮ್
ಬಹಳ ಜನ ಕೇಳ್ತಾರೆ, ಯಾಕೆ ಮೇಡಮ್ ವಿಡಿಯೋ ನಿಲ್ಸಿದಿರಾ? ನನಗೆ ನನ್ನ ಪರ್ಸ್ನಲ್ನ ಅವ್ರಿಗೆ ಹೇಳಕ್ ಆಗ್ತಾ ಇಲ್ಲ. ಸೊ ಬಟ್ ಅವ್ರಿಗೆ ಒಂದು ಮಾತ್ರ ಅಶ್ಯೂರೆನ್ಸ್ ಹೇಳ್ಬೋದು ನಾನು, ಆದಷ್ಟು ಬೇಗ ಬರ್ತೀನಿ ಮತ್ತೆ ನಿಮ್ಮ ಮುಂದೆ ಒಂದು ಒಳ್ಳೆ ಗುಡ್ News ಜೊತೆಗೆ ಬರ್ತೀನಿ. ಏನಂದ್ರೆ ದಯವಿಟ್ಟು ಯಾವುದೇ ಗಾಳಿ ಮಾತಿಗೆ ಯಾವುದೇ ರೂಮರ್ಸ್ಗಳಿಗೆ ತಲೆ ಕೆಡಿಸ್ಕೋಬೇಡಿ. ನನಗೆ ಗೊತ್ತು ನನ್ನ ಮೇಲಿರೋ ನಂಬಿಕೆ ಜನಗಳಿಗೆ.
ಸರ್ಕಾರ ಕೊಟ್ಟಿರೋ ಜಾಗದಲ್ಲಿ ನಾನು ಪಬ್ಬೋ ಬಾರೋ ಲಾಜೋ ಕಟ್ಟಿಲ್ಲ, ಅಥವಾ ಜಾಗನ ಹತ್ತು ಎಕರೆ ಐದು ಎಕರೆ ಇಟ್ಕೊಂಡು ನಾನು ಹಂಗೆ ಬದುಕ್ತಿಲ್ಲ, ಅಥವಾ ಸಾವಿರಾರು ಎಕರೆ ಗೋಮಾಳ ಜಾಗನ ನಾವೇನು ತೊಗೊಂಡು ಇದು ಮಾಡಿಲ್ಲ. ಸೊ ಜನ ಇನ್ನು ಈ ಒಳ್ಳೆ ಕೆಲಸ ಆಗಬೇಕು ಅಂತ ಕೆಲವೊಬ್ಬೊಬ್ರು ಇದ್ರೆ, ಯಾರೋ ಒಬ್ರು ಕೈಲಾಗ್ಲಾರ್ದವ್ರು ಹಿಂದೆಯಿಂದ ಏನೇನೋ ಮಾಡ್ತಾ ಇದ್ದಾರೆ, ಮಾಡ್ಲಿ, ನಮಗೂ ಖುಷಿ ಸ್ವಲ್ಪ ಇರ್ಲಿ, ಅವಂಥವ್ರು ಇರ್ಲಿ ನಮ್ಮ ಇದ್ರಲ್ಲಿ.
ಹೌದು,
ಇವಾಗ
ಈ ನೆಗೆಟಿವ್ ಇರ್ಬೇಕು ಲೈಫಲ್ಲಿ, ಬರೀ ಪಾಸಿಟಿವ್ ಇದ್ರೆ ನಾವು ಬೆಳೆಯೋದು ಯಾವಾಗ? ನೆಗೆಟಿವಿಟಿನೂ ಅಕ್ಸೆಪ್ಟ್ ಮಾಡ್ಕೊಂಡು ಬೆಳಿಬೇಕು ಅಲ್ವಾ?
ಇನ್ನಿಲ್ಲ. ಇವಾಗ ಇವತ್ತು ಹೇಳ್ತಿದ್ದೀನಿ ನಾನು ನೋಡಿ, ಇವತ್ತು ನಿಮ್ಮ ಚಾನೆಲ್ ಮುಖಾಂತರನೇ ಹೇಳ್ತಾ ಇದ್ದೀನಿ. ನಿಮ್ಮ ಚಾನೆಲ್ ಎಲ್ಲ ಇದಿಷ್ಟಲ್ಲೇ ನಾನೇ ಹೇಳ್ಬೇಕು ಅಂತಿದ್ದೆ. ಆ, ನಾನಾಗ ನಾನು ಯಾರ ತಂಟೆಗೂ ಹೋಗಲ್ಲ ಇವಾಗ. ಈಗ ಈಗಿಂದ ತಗೊಂಡಿರೋಂಥ ಎಜೆಂಡಾ, ಯಾರ ತಂಟೆಗೂ ಹೋಗಲ್ಲ. ನನ್ನ ಕೆಲಸ ಆಯಿತು, ನನ್ನ ಆಶ್ರಮ ಆಯಿತು, ನಾನು ಮಾಡ್ಬೇಕಾಗಿರೋ ಕೆಲಸ. ಯಾಕಂದ್ರೆ ಆ, ನನ್ನ ನನ್ನನ್ನು ನಂಬಿ ಅಲ್ಲಿ ಅಲ್ಲಿ ನೂರು ಜನ ಬಿಡಿ, ಒಂದು ಹತ್ತು ಜನರು ನನ್ನ ನಂಬಿ ನಿಯತ್ತಾಗಿರೋ ಅಂಥವ್ರ ಆಶ್ರಮದಲ್ಲಿದ್ದಾರೆ. ಅವ್ರಿಗೋಸ್ಕರ ಏನೋ ಒಂದು ಮಾಡಬೇಕು. ನಾನು ಯಾರ ತಂಟೆಗೂ ಹೋಗಲ್ಲ, ಯಾರ ವಿಷಯಕ್ಕೂ ಹೋಗಲ್ಲ. ಅವ್ನು ಯಾವನಾರು ನನ್ನ ತಂಟೆಗೆ ಬಂದರೆ ಅವನು ಯಾವನಿದ್ರು ಬಿಡಲ್ಲ.
ತುಂಬಾ ಜನ ಕಾಲ್ ಕಾಲು ಎಳ್ದಿದಾರಲ್ವ ನಕ್ಷತ್ರ ಅವ್ರಿಗೆ?
ಬಾ ಬೇಜಾನ್ ಜನ ಈಗ ಅದಕ್ಕೆ ಹೇಳ್ತಿರೋ ಬಡ್ಡಿ ಸೇರಿಸಿ ಕೊಡೋ ಟೈಮ್ ಅತಿ ಶೀಘ್ರದಲ್ಲೇ
ತುಂಬಾ ಜನ ಹೇಳ್ದಾರೆ. ನಮ್ಮನೆ ಸುಮ್ಮನೆ ಬಗ್ಗೆನೇ ತುಂಬಾ ಜನ ಸಾಕಷ್ಟು ಮಾತಾಡಿದ್ದಾರೆ. ಏನೇ ಹೇಳ್ತೀರ ಇದ್ರ ಬಗ್ಗೆ?
ಈ ಮೇಡಮ್, ಈ ಫೋನಲ್ಲಿ ಕಾಮೆಂಟ್ ಮಾಡೋರ್ಗೆ ಹೇಳೋದು, ಅಂಬಾನಿ ಅವ್ರು ಹೆಂಗಿದ್ರು ನೆಟ್ ಫ್ರೀ ಕೊಟ್ಟವ್ರೆ ಜಿಯೋ ಅವ್ರಿಗೆ, ಸುಮ್ಮನೆ ಇನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಹಾಕೋತಾರೆ, ಫ್ರೀ ಇರತ್ತೆ, ಒತ್ತುತ್ತಾ ಇರ್ತಾರೆ.
ಹ್ಮ್ ಹೌದು
ಇನ್ನು ಮಾತಾಡಕ್ ಅವ್ರಿಗೆ ಮಾತು ಬೇಕು, ಆ ಮಾತಾಡಕ್ ನಮ್ಮ ಹೆಸ್ರಲ್ಲಿ ಮಜಾ ಸಿಗುತ್ತೆ, ನಮ್ಮ ಹೆಸರನ್ನ ತಗೊಂಡು ಮಾತಾಡ್ತಾರೆ. ಈಗ ಮೋದಿಜಿಯವ್ರ ಬಗ್ಗೆನೇ ಮಾತಾಡ್ತಾರೆ, ಓಕೆನಾ? ಹಿಂದುತ್ವದ ಬಗ್ಗೆನೂ ಮಾತಾಡ್ತಾರೆ, ಓಕೆನಾ? ಯಾವುದು ಬೇಡ, ಈ ಭೂಮಿ ತಾಯಿ, ಒಂದು ತಾಯಿ, ಒಂದು ಹೆಣ್ಣು ಬಗ್ಗೆನೇ ಮಾತಾಡ್ತಾರೆ. ನಾನು ಹೇಳದ್ನಲ್ಲ, ಭೂಮಿ ತಾಯಿಗೆ ನಾವೆಲ್ಲ ಎಷ್ಟು ಗೌರವ ಕೊಡ್ತೀವಿ, ಅದೇ ಭೂಮಿ ತಾಯಿಗೆ ಏನಾದ್ರು ಕೋಪ ಬಂದ್ರೆ ಪ್ರಳಯನೇ ಆಗೋಗ್ಬಿಡುತ್ತೆ ಅಂತ ತಾಯಿ ಬಗ್ಗೆ ಮಾತಾಡೋರು ಇದ್ದಾರೆ.
ಹೌದು
ಆ ಬಟ್ ಆದ್ರೂ ಆ ತಾಯಿ ಎಷ್ಟು ಸಮಾಧಾನವಾಗಿರ್ತಾಳೆ ಹೇಳಿ? ಭೂಮಿ ತಾಯಿ ಕೆಟ್ಟವ್ರನ್ನೂ ಅವ್ಳ ಮಡ್ಲಿಗೆ ಹಾಕೊಂಡಿದ್ದಾಳೆ, ಒಳ್ಳೆಯವ್ರನ್ನೂ ಹಾಕೊಂಡಿದ್ದಾಳೆ, ಕೊಲೆಗಾರರನ್ನೂ ಹಾಕೊಂಡಿದ್ದಾಳೆ, ಕ್ರಿಮಿನಲ್ಸ್ನ ಹಾಕೊಂಡಿದ್ದಾಳೆ. ಸೊ ಆದ್ರೂ ಕೂಡ ನಮ್ಮ ಜನ ಬುದ್ಧಿ ಕಲಿಬೇಕು. ಯಾರೋ ಒಬ್ರು ಮಾಡೋ ತಪ್ಪಿಗೆ ಎಲ್ಲಾರು ಒಂದೇ ತಕ್ಕಡಿಲಿ ಹಾಕಿ ತೂಗ್ತಾರಲ್ಲ, ಅದು ತುಂಬಾ ಕೋಪ ಬರೋದು.
ಹೌದು
ಇಷ್ಟೆಲ್ಲ ಕಟ್ಟಿರೋ ಕೋಟೆ ನಮ್ಗೆ ಗೊತ್ತಿರಲ್ವಾ ಮೇಡಮ್? ಏನು ಎತ್ತಯ್ಯ, ನಾವೇನು ಇಲ್ಲಿಗೆಲ್ಲ ಮಾಡಿದೀವಿ? ನಾ ಹೇಳ್ತಿಲ್ವಾ, ಲಕ್ಷಾಂತರ ಎಕರೆ ಏನಂತಾರೆ ಎಕರೆಗಟ್ಲೆನೇ ಗೋಮಾಳನ ಬಾಚ್ಕೊಂಡು ತಿಂದೋರಿದ್ದಾರೆ, ಓಕೆನಾ? ಸಾವಿರಾರು ಲೇಔಟ್ನ ಬಡ್ದು ಬಾಯಿಗೆ ಹಾಕೊಂಡವ್ರಿದ್ದಾರೆ, ಕೋಟ್ಯಾಂತರ ರೂಪಾಯಿ ಹಣ ಮಾ ಲಾಂಡ್ರಿಂಗ್ ಮಾಡೋರಿದ್ದಾರೆ.
ಹೌದು,
ಹೋಗಿ ಅವ್ರನ್ನ ಬಿಟ್ಟು ಬಿಡ್ತಾರೆ. ಈ ಏನಂತಾರೆ, ಈ ಒಂದು ಟೀ ಸೊಪ್ಪಲ್ಲಿ ಜಾಲರಿಯಲ್ಲಿ ಹೆಂಗ್ ಮೀನ್ ಸಿಗಾಕೊಳ್ತಾ ಚಿಕ್ಕ ಮೀನ ಅಂಥವ್ರು ನಡೀತಾರೆ.
ಅದು ನಿಜ. ಆ್ಯಂಡ್ ಇಷ್ಟೆಲ್ಲ ಸ್ಟ್ರಗಲ್ ಪಟ್ಟಿದ್ದೀರಾ, ಇಷ್ಟೆಲ್ಲ ಚಾಲೆಂಜಸ್ಗಳನ್ನ ಫೇಸ್ ಮಾಡ್ತಿದ್ದೀರಾ. ನಕ್ಷತ್ರ ಅವ್ರ ಬ್ಯಾಕ್ಗ್ರೌಂಡ್ ಹೇಗೆ, ಅವ್ರು ಹೇಗೆ ಇದೆಲ್ಲ ಮಾಡಬೇಕು, ಇದೆಲ್ಲ ನನ್ನ ಕೈಲೂ ಮಾಡ್ಬೋದು, ನಾನು ಮಾಡ್ಬೋದು, ಇದು ಹೆಂಗ್ ಇದು ನಂಗೆ ಸಾಧ್ಯವಾಗುತ್ತೆ ಅಂತ ಹೆಂಗೆ ಅನ್ಕೊಂಡ್ರಿ?
ಸಿ ನಕ್ಷತ್ರದ ಬ್ಯಾಕ್ಗ್ರೌಂಡ್ ಅನ್ನಕ್ಕೆ ಆ ಥರ ಎಲ್ಲ ಏನಿಲ್ಲ. ಸಿ
ಬಟ್ ಆ ಸ್ಟ್ರಗಲ್ಡ್ ಲೈಫ್ ಬಗ್ಗೆ ಹೇಳ್ಬೋದಲ್ವಾ?
ಬಟ್ ಗಾ ಭಾಳ ಕಷ್ಟಪಟ್ಟಿದ್ದೀವಿ ಮೇಡಮ್. ಇವತ್ತು ನಾನು ಇಲ್ಲಿದ್ದೀನಿ ಅಂದರೆ it's only of my hard work ಅಷ್ಟೆ. ನನ್ನ ಒಂದು ನಾನು ಕಷ್ಟಪಟ್ಟಿದ್ದ ಹಾದಿ ಆ್ಯಂಡ್ ನಾನು ಕಷ್ಟಪಟ್ಟಿದ್ದ ರೀತಿ, ಒಂದೊಂದು ರೂಪಾಯಿಯು ಕಷ್ಟಪಟ್ಟು ಬೇಡಿದ್ದೀವಿ ಮೇಡಮ್, ಓಕೆನಾ? ಭಾಳ ನಾಲ್ಕು ನಾನು ನಾಲ್ಕು ರೋಡಲ್ಲಿ ನಿಂತ್ಕೊಂಡು ಜೀವನ ಮಾಡಿ ಬಂದಿರೋಂಥ ಮಗಳು, ಓಕೆನಾ? ನಾಲ್ಕು ರೋಡಲ್ಲಿ ನಿಂತ್ಕೊಂಡು ಕಲೆಕ್ಷನ್ ಮಾಡಿ ದುಡ್ಡನ್ನ ಭಿಕ್ಷೆ ಬೇಡಿ ಬಂದಿರೋಂಥ ಮಗಳು ನಾನು. ಸೊ ಮಾತಾಡಬೇಕು ಅಂದರೆ ಅವರಿಗೆ ನಾಲ್ಗೆ ಮೇಲೆ ಸ್ವಲ್ಪ ಪ್ರಜ್ಞೆ ಇರಬೇಕು, ಯಾರ ಬಗ್ಗೆ ಮಾತಾಡ್ತಿದ್ದೀವಿ ಅಂತ. ಎಲುಬಿರ್ಲಾರ್ದ ನಾಲ್ಗೆ ಹೆಂಗ್ ಬೇಕಂಗೆ ಮಾತಾಡ್ತಾರೆ ಅಂದರೆ ಪ್ರತಿ ಸತಿನೂ ಕೇಳಿಸ್ಕೊಂಡು ಕೂತ್ಕೊಳ್ಳೋಕ್ಕೆ ಚಂದ ಇರಲ್ಲ ಅದು.
ಹೌದು,
ಕೆಲವೊಂದೊಂದು ಸತಿ ಭಾಳ ಫೈನ್ ಆ್ಯಂಡ್ ವೆಲ್ ಆಗಿರುತ್ತೆ ಅವ್ರು ಮಾತಾಡೋದ್ನೆಲ್ಲ, ಒಂಥರ ಕಾಮಿಡಿ ಅನ್ಸ್ಬಿಡುತ್ತೆ. But some of a time ಕೋಪ ಬರುತ್ತೆ ನಮಗೂನು.
ಅದು ಟ್ರೂ. ಆ್ಯಂಡ್ ನೀವು ಹೇಳಿದ್ರಿ ಒಂದು ನಾಲ್ಕು ರೋಡ್ಗಳಿಗೆ ರೋಡ್ಗಳಲ್ಲಿ ನಾನು ಅಂದರೆ ಏನೋ ನಿಮ್ಮದು ಅದು ಟ್ರಾನ್ಸ್ಜೆಂಡರ್ ಅವರು ವರ್ಕ್ ಏನು ಮಾಡ್ತಿದ್ರು ಅದನ್ನು ಮಾಡಿಕೊಂಡು ನಾವು ಈ ಮಟ್ಟಕ್ಕೆ ಬಂದಿರೋದು ಅಂತ ಹೇಳಿ.
ಹ್ಮ್
ಆ್ಯಂಡ್ ನಾಲ್ಕು ಫೋರ್ ರೋಡ್ಸು ನಿಮಗೆ ಫಿಕ್ಸ್ ಆಗಿ ಕೊಟ್ಬಿಟ್ಟಿರ್ತಾರೆ, ನೀವು ಅಲ್ಲೇ ಮಾಡಬೇಕು ಅಂತಾನಾ?
ಇಲ್ಲ, ಹೌದು. ಬಟ್ ಎಂಟನೇ ಮೈಲಿಲಿ ನಾನು ಇದ್ದಿದ್ದು. ಎಂಟನೇ ಮೈಲಿಂದನೂ ಆ ಒಂದು ನಾಲ್ಕು ರೋಡ್ ಕನೆಕ್ಟಿವಿಟಿ, ಆ ಸಿಗ್ನಲ್ ತೆಪ್ಪಿದ್ರೆ ಈ ಸಿಗ್ನಲ್ ಕೇಳಬೇಕು, ಈ ಸಿಗ್ನಲ್ ಬಿಟ್ಮೇಲೆ ಆ ಸಿಗ್ನಲ್ ಕೇಳಬೇಕು. ಸೊ ಆ ನಾಲ್ಕು ರೋಡಲ್ಲಿ ಸಾವಿರಾರು ಜನನ ನೋಡ್ಬಿಟ್ಟಿದೀವಿ.
ಹೆಂಗೆ ಟ್ರೀಟ್ ಮಾಡ್ತಿದ್ರು ನಿಮ್ಮನ್ನ?
ಅದೇ ಹೇಳ್ತಿದ್ದೀನಲ್ಲ, ಟ್ರೀಟ್ ಮಾಡೋ ಮಾತುಗಳನ್ನೆಲ್ಲ ಹೇಳ್ಕೊಂಡು ಹೋದ್ರೆ ಮತ್ತೆ ನಾವು ಕುಗ್ಗೋಗ್ತೀವಿ. ಕುಗ್ಬಾರ್ದು ಯಾವುದೇ ಕಾರಣಕ್ಕೂ. ಅವ್ರು ಬೈದಿರೋದ್ನೆಲ್ಲ ತಲೆಯಲ್ಲಿ ಇಟ್ಕೊಂಡಿದೀವಿ, ಇವತ್ತು ಮರ್ತಿಲ್ಲ. ಅವ್ರ ಮನೇಲಿ ಅವ್ರೇನೋ ಡಿಪ್ರೆಷನ್ ಇದ್ರೆ ಅದನ್ನ ತಗೊಂಡ್ ಬಂದು ತಂದು ಹಾಕುತ್ತಿದ್ದಿದ್ ನಮ್ಮ ಮೇಲೆ.
ಹ್ಞೂ
ಅಯ್ಯೋ, ಭಾಳಷ್ಟು ಅನುಭವಿಸಿದೀವಿ. ಸೊ ಇವತ್ತು ದೇವ್ರ ಆಶೀರ್ವಾದ, ನೂರಾರು ಕ ನಮ್ಮ ಕನ್ನಡಿಗರು ವಿಶಾಲವಾದ ಮನಸ್ಸು ಅವ್ರದ್ದು, ಜನಗಳ ಆಶೀರ್ವಾದ, ಆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ನಮ್ಮ ಅಣ್ಣನ ಆಶೀರ್ವಾದ, ಓಕೆನಾ? ಎಲ್ಲರ ಆಶೀರ್ವಾದದಿಂದ ಇವತ್ತು ದೇವರು ಚೆನ್ನಾಗಿಟ್ಟಿದ್ದಾನೆ. ನಾವು ಮಾಡ್ತಾ ಇದೀವಿ ನಮ್ಮ ನಮ್ಮ ಕೆಲಸಗಳು ಏನೇನಿದಾವೆ ಯಾವುದನ್ನು ನಿಲ್ಸಿಲ್ಲ ಮಾತ್ರ. ಆ, ನಾನು ಇವತ್ತು ನಿಮ್ದೊಂದು ವಾಹಿನಿಲಿ ನಾನು ಜನಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಯಾರು ದಯವಿಟ್ಟು ಗಾಳಿ ಮಾತಿಗೆ ಬೆಲೆ ಕೊಡಬೇಡಿ. ಆ್ಯಂಡ್ ಸುದ್ದಿ ಈ ಏನು ಗೊತ್ತಾ, ನನ್ನ ಬಗ್ಗೆ ಕೆಟ್ಟದ ಹಬ್ಸೋಕ್ಕೆ, ಕೆಟ್ಟದಾಗಿ ಮಾತಾಡೋಕ್ಕೆ ಅಂತಾನೆ ಒಂದಿಷ್ಟು ಟೀಮ್ ರೆಡಿಯಾಗಿರುತ್ತೆ. ಅದನ್ನ ಸ ಒಳ್ಳೇದು ಮಾಡೋಕೆ ಸಾವಿರಾರು ಜನ ಇರ್ತಾರೆ ನಿಮ್ಮ, ಬಟ್ ಅಂಥ ಮಾತಿಗೆಲ್ಲ ಕಚ್ಚೆ ಕಟ್ಟಬೇಡಿ. ಆ್ಯಂಡ್ ಇದು ಒಂದು ಕಡೆ ನನ್ನನ್ನು ಪ್ರೀತಿಸೋ ಜನಗಳಿಗಾದ್ರೆ, ಇನ್ನು ನನ್ನ ಹೇಟರ್ಸ್ಗೆ ಹೇಳ್ತಾ ಇರೋದು, ನನ್ನನ್ನು ಯಾರು ಹೇಟ್ ಮಾಡ್ತೀರಾ ನಿಮ್ಗಳಿಗೆ, ನಾನು ಸುಮ್ಮನಿದ್ದೀನಿ ಅಂತ ಅದನ್ನು ಮಿಸ್ಯೂಸ್ ಮಾತ್ರ ಮಾಡ್ಕೋಬೇಡಿ. ಪ್ರತಿ ಸತಿ ಸುಮ್ಮನೆ ಇರಲ್ಲ ನಾನು.
ಒಂದು ಟೈಮು ಒಂದು ಸಿಚುವೇಶನ್ ಸುಮ್ಮನೆ ಇರಿಸ್ಬೋದು ಹೊರತು ಬೇರೆ ಏನೂ ಸುಮ್ಮನಿರೋಕ್ಕಾಗಲ್ಲ. ಆ್ಯಂಡ್ ನಾವು ಪ್ರಪಂಚದ ಸ್ವಲ್ಪ ಅಲ್ಪ ಸ್ವಲ್ಪ ಅದು ಜ್ಞಾನ ಗೊತ್ತಿರೋರು, ಸ್ವಲ್ಪ ಎಲ್ಲ ತಿಳ್ಕೊಂಡಿದ್ದೀವಿ. ಮತ್ತು ನಮ್ಮನ್ನು ಟ್ರಿಗರ್ ಮಾಡಬಾರ್ದು. ಟ್ರಿಗರ್ ಮಾಡಿದಷ್ಟು ನಾವು ಕೈ ಕಟ್ಕೊಂಡು ಕೂತ್ಕೊಳ್ಳೋದೆಲ್ಲ ಸುಳ್ಳು. ನೀವು ಹತ್ತೇಟ್ ಹೊಡೆದ್ರೆ ನಾವು ಒಂದೇಟಾರು ಹೊಡಿತೀವಿ ಅಷ್ಟೆ.
ಹೌದು, ಆಬ್ವಿಯಸ್ಲಿ. ಆ್ಯಂಡ್ ಈ ಎಕ್ಸ್ಪೆಕ್ಟೇಷನ್ ಅಂದರೆ ಜನ ನನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳೋದಿದೆಯಲ್ಲ, ಬಟ್ ಯಾಕೆ ಟ್ರಾನ್ಸ್ಜೆಂಡರ್ ಅವ್ರನ್ನ ಅಷ್ಟು ಎಕ್ಸ್ಪೆಕ್ಟ್ ಅಂದರೆ ಎಕ್ಸೆಪ್ಟ್ ಮಾಡ್ಕೊತಿಲ್ಲ, ಒಪ್ಕೊತಿಲ್ಲ?
ಅಯ್ಯೋ, ಎಲ್ಲದರಲ್ಲೂ ಇರ್ತಾರೆ ಮೇಡಮ್, ಎಲ್ಲ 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 ಎಲ್ಲ. ಅಯ್ಯೋ, ಕ್ರಿಮಿನಲ್ಸು, ಕಲ್ಪೆಟ್ಸು ಅವ್ರನ್ನೆಲ್ಲ ಒಪ್ಕೋತಾರೆ. ಈಗ ಒಪ್ಕೊಳ್ಳಾರ್ದವ್ರಿಗೆ ಒಪ್ಸ್ ಒಪ್ಕೊ ಒಪ್ಕೊ ಅಂತ ನಾವು ಹೇಳೋಕ್ಕಾಗಲ್ಲ. ಸಿ, ಯಾರು ನಮ್ಮನ್ನು ಒಪ್ಕೊಳ್ಳಿ ಬಿಡಲಿ, ನಾವು ಸಾಧನೆ ಮಾಡ್ತಿದೀವಾ, ನಾವು ಕೆಲಸ ಮಾಡ್ತಾ ಇದೀವಾ, ಅಷ್ಟೇ ಮುಖ್ಯ.
ಸಮಾಜ ಬಿಡಿ, ತಂದೆ ತಾಯಿಗಳೇ ಒಪ್ಕೊಳ್ಳಲ್ಲ ಅಂದರೆ.
ಬಿಟ್ಟಾಕಿ ಮೇಡಮ್. ಈಗ ಸಮಾಜನೇ ಇದೇ ಸಮಾಜ ತಾನೇ ತಂದೆ ತಾಯಿನೂ, ಈ ಸಮಾಜನೇ ತಾನೇ ತಂದೆ ತಾಯಿನೂ.
ಹೌದು.
ತಂದೆ ತಾಯಿ ಒಪ್ಕೊಂಡ್ರೆ ಅಕ್ಕಪಕ್ಕ ಜನ ಇರ್ಬೇಕಲ್ಲ. ಒಂದ್ ಮನೆ ಹಾಳಾಗ್ಬೇಕು ಅಂದ್ರೆ ಇಬ್ರಲ್ಲ, ಒಬ್ರಿದ್ರು ಆಗೋಯ್ತಲ್ಲ.
ಆ್ಯಂಡ್ ಆ ಥರ ಮಗು ಹುಟ್ಬೇಕಂದ್ರೆ ತಂದೆ ತಾಯಿಗಳೇ ಕಾರಣ ಆಗಿರ್ತಾರೆ.
ಸೊ
ಅಂದರೆ ಅವ್ರನ್ನ ಬೀದಿಗೆ ಬಿಟ್ಬಿಟ್ರೆ ಎಷ್ಟು ಕಷ್ಟ ಆಗತ್ತೆ. ನೀವು ಅವ್ರ ಸ್ಟ್ರಗಲ್ ನೋಡಿದ್ದೀರಾ ಅಲ್ವಾ?
ನಾವು ಅದೇ ಹೇಳ್ತಿದ್ದೀನಲ್ಲ ಮೇಡಮ್,
ಆ ಥರ ಮಕ್ಳಿಗೆ ಏನು ಮಾಡಬೇಕು ಅಂತ.
ಜೀವನದಲ್ಲಿ ಹಣೆ ಬರ ಅಂತ ಬ್ರಹ್ಮ ಬರ್ದಿರ್ತಾನೆ. ಸೊ ಆ ಹಣೆ ಬರನ ತಿದ್ದಬೇಕು ಅಂದ್ರೆ ಮತ್ತೆ ಬ್ರಹ್ಮನೇ ಬರ್ಬೇಕು ಏನೋ ಮೋಸ್ಟ್ಲಿ ಕೆಲವೊಂದೊಂದು ವಿಷಯದಲ್ಲಿ. ಆ ಸೊ ಹಾಗಾಗಿ ಈ ಹಣೆ ಬರ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಹಣೆ ಬರ ಹಿಂಗೆ ಇತ್ತು ಅಂತಂದ್ರೆ ನಾವು ಹಿಂಗೆ ಇರ್ಬೇಕಾಗತ್ತೆ. ಆ ಸೊ ದೇವ್ರು ಒಂದೊಂದು ಅವಕಾಶ ಕೊಡ್ತಾನೆ, ಒಂದನ್ನು ಕಿತ್ಕೋತಾನೆ, ಒಂದನ್ನು ಕೊಡ್ತಾನಂತೆ. ಸೊ ಜೀವನದಲ್ಲಿ ಅಪ್ಪ ಅಮ್ಮನ್ ಕಿತ್ಕೊಂಡ್ರೆ ಸಾವಿರಾರು ಜನ ಕನ್ನಡಿಗರು ಪ್ರೀತಿ ಕೊಟ್ಟಿದ್ದಾನೆ, ಮನೆ ಮಗಳು ಅಂತ ಗೌರವಿಸ್ತಾರೆ, ಪ್ರೀತಿಸ್ತಾರೆ. ಏನ್ ಕಮ್ಮಿ ಮೇಡಮ್ ನನ್ಗೆ ಇವತ್ತು ಎಷ್ಟು ಜನ ಪ್ರೀತಿ, ಕರ್ನಾಟಕದಲ್ಲಿ ಪ್ರತಿಯೊಬ್ರು ನನ್ನನ್ನ ಮಗಳು ಅಂತ ಹೇಳ್ತಾರೆ. ಸಾಕು ಮೇಡಮ್, ಇದಕ್ಕಿಂತ ಗಾಡ್ ಗಿಫ್ಟ್ ಏನು? ಒಬ್ರ ಅಪ್ಪ ಅಮ್ಮ ಇದ್ದಿದ್ರು ಮುಂಚೆ, ಇವಾಗ ಇಡೀ ಪ್ರಪಂಚನೇ ನನ್ನ ಅಪ್ಪ ಅಮ್ಮ, ಇವತ್ತು ಇಡೀ ಪ್ರಪಂಚನೇ ನನ್ನ ಮನೆ. ಇದಕ್ಕಿಂತ ಖುಷಿಯ ಮೂಮೆಂಟ್ ಇನ್ನೇನ್ ಹೇಳಿ ಜೀವನದಲ್ಲಿ? ಸಾಕು, ಏನಿಲ್ಲ, ಇಷ್ಟು ಜನ ಇದಾರ, ಇವರೇ ನನ್ನ ಪ್ರಪಂಚ, ಸಾಕು, ಖುಷಿಯಾಗಿರ್ತೀನಿ.
ಗ್ರೇಟ್.
ಆ ನೋಡಿ, ಎಲ್ಲಾರು ಎಲ್ಲಾರ್ಗೂ ಒಳ್ಳೆಯವರಾಗಿರ್ಬೇಕು ಅಂತ ಏನಿಲ್ಲ, ಆ್ಯಂಡ್ ಇನ್ ಎಲ್ಲಾರ್ಗೂ ಎಲ್ಲಾರು ಕೆಟ್ಟವರಾಗಿರ್ಬೇಕು ಅಂತಿಲ್ಲ. ಅವ್ರವ್ರ ದೃಷ್ಟಿಕೋನದಲ್ಲಿ ಅವ್ರವ್ರಿಗೆ ಅವ್ರವ್ರ ಹಂಗಂಗೆ ಕಾಣ್ತಾರೆ. ನನಗೆ ಕೆಲವೊಬ್ಬೊಬ್ರು ಕೆಟ್ಟವರು ಅಂತ ಕಾಣಿದ ತಕ್ಷಣ ಪ್ರಪಂಚಕ್ಕೆಲ್ಲ ಅವ್ರು ಕೆಟ್ಟವ್ರಾಗ್ಬೇಕಾಗಿಲ್ಲ, ಆ್ಯಂಡ್ ನನಗೆ ಅವ್ರು ಒಳ್ಳೆಯವರು ಅಂದಿದ ತಕ್ಷಣ ಅವ್ರೇನು ಪ್ರಪಂಚಕ್ಕೆ ಒಳ್ಳೆಯವ್ರಾಗ್ಬೇಕಾಗಿಲ್ಲ. ನಾವು ಯೋಚನೆ ಮಾಡೋ ರೀತಿ ನಮಗಾಗಿರೋದು ನಮ್ಗೆ ಗೊತ್ತಿರುತ್ತೆ ಅಷ್ಟೆ. ಸೊ ತಾನು ತಮ್ಮದು ಈ ಅದ್ ಅರ್ಥ ಅವ್ರಿಗೆ ಯಾಕೆ ಅರ್ಥ ಆಗ್ತಿಲ್ವೋ, ಏನೂ ಇಲ್ಲ ಪ್ರಪಂಚ, ನಥಿಂಗ್ ಅವೇ, ಝೀರೋ. ಎಂಥವ್ರಿದ್ರೂ ಕೂಡ ಏನ್ ಮಾಡೋಕ್ಕಾಗುತ್ತೆ?
ಹೌದು.
ಸೊ ಆ ಥರ ಏನೂ ಇಲ್ಲ ಲೈಫ್. ಸೊ
ಅಷ್ಟೇ, ಅಂಥವ್ರಿಗೇನು ಮಾತಾಡೋಕ್ಕೂ ಆಗಲ್ಲ. ಆ್ಯಂಡ್ ಮಾತಾಡೋರು ಮಾತಾಡ್ತಿರ್ಲಿ ನಕ್ಷತ್ರ ಅವರೇ, ನಿಮ್ಮ ಸರ್ವಿಸ್ ಇದೇ ಥರ ನಡೀತಾ ಇರಲಿ.
ಮಾತಾಡ್ಬೇಕು. ಇಲ್ಲ ಇಲ್ಲ ಸಿ ನಾನು ಈಗ ಇನ್ಮೇಲೆ ಹೇಳ್ತಾ ಇರೋದು ಮಾತಾಡ್ಲಿ, ಬಟ್ ದಯವಿಟ್ಟು ನನಗೆ ಗೊತ್ತಾಗ್ಲಾರ್ದಂಗೆ ಮಾತ್ರ ಮಾತಾಡಿ. ಗೊತ್ತಾದ್ರೆ ಮಾತ್ರ ಮುಂಚೆ ಇದ್ದಿದ್ದ ನಕ್ಷತ್ರನೇ ಬೇರೆ, ಇನ್ಮೇಲಿರೋ ನಕ್ಷತ್ರನೂ ಬೇರೆ.
ಈಗಲೇ ಒಂದು ವಾರ್ನಿಂಗ್, ಖಡಕ್ ವಾರ್ನಿಂಗ್.
ಸಾಕ್, ಇದು ಡೈರೆಕ್ಟಾಗಿ ಹೇಳ್ತಿದ್ದೀನಿ, ನಾನಾಗ ನಾನು ನಿಮ್ಮ ತಂಟೆಗೆ ಬರಲ್ಲ. ನೀವೇನಾದ್ರು ನನ್ನ ತಂಟೆಗೆ ಬಂದರೆ ಅದು ನೀವು ಯಾರಾದರೂ ಆಗಿರಲಿ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ, ಓಕೆನಾ? ಯಾ ಇರೋದೊಂದು ಜೀವನ, ಏನಾದರೂ ಆಗೋಗ್ಬಿಡ್ಲಿ, ಮುಂದಿನ ನೋಡ್ಕೊಂಬಿಡೋದಷ್ಟೆ. ನನಗೂ ಬೇಜಾರಾಗೋಗ್ಬಿಟ್ಟೈತಿ ರೂಮರ್ಸ್ನ ಕೇಳಿ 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 ಕೇಳಿ. ಅವು ಏನು ರೂಮರ್ಸು, ನಕ್ಷತ್ರನ ಜಾಗ ಸರ್ಕಾರ ವಾಪಸ್ ತೊಗೊಂಡ್ಬಿಡ್ತಂತೆ, ನಕ್ಷತ್ರದ ಮೇಲೆ ಎಫ್ ಐ ಆರ್ ಆಗ್ಬಿಡ್ತಂತೆ, ಕೇಸ್ ಆಗ್ಬಿಡ್ತಂತೆ, ನಕ್ಷತ್ರಂಗೆ ಹಂಗಾಯ್ತಂತೆ ಹಿಂಗಾಯ್ತಂತೆ, ನಕ್ಷತ್ರ ನಕ್ಷತ್ರ ಏನಾದ್ರು ಪಬ್ಬು ಲಾಜು ಕಟ್ಟಿ ಸರ್ಕಾರದ ಎಕರೆ ಗಟ್ಟಲೆ ಜಾಗನ ಏನಾದ್ರು ನುಂಗಿ ನೀರು ಕುಡ್ದಿದ್ದಾಳ? ಆ ಕೋಟ್ಯಾಂತರ ರೂಪಾಯಿ ಅಲ್ಲಿ ಅಂತ ಎಷ್ಟೋ ಮಾಡ್ತಾರಲ್ಲ ಅವ್ರು, ಅವ್ರ ಮನೆಗೆ ಹೋಗಿ ಫಸ್ಟ್ ಮಾಡ್ಬೇಕು ಇವರು. ಸೊ ಹಾಗಾಗಿ ಜೀವನ ತುಂಬ ದೊಡ್ಡದು, ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದೀವಿ ಈ ಒಂದಿಷ್ಟು ಈ ಒಂದು ಏಳು ಇನ್ ಏಳು ತಿಂಗಳ ಇನ್ಸಿಡೆಂಟಲ್ಲಿ. ಯಾರು ಏನಾದರೂ ಅನ್ಲಿ, ಯಾರು ಎಷ್ಟಾದರೂ ಬೈಕೊಳ್ಳಿ, ಯಾರು ಇನ್ನೂ ಎಷ್ಟದಾಗಾದ್ರೂ ಕೆಟ್ಟದಾಗಾದ್ರೂ ಮಾತಾಡಲಿ, ದರ್ಶನನ ಅನ್ನ ತಿನ್ ಅನ್ನ ತಿಂದಿದ್ದೀವಿ ನಾವು, ದರ್ಶನನ್ನ ನಮ್ಗೆ ಅನ್ನ ಹಾಕಿದ್ದಾರೆ. ಆ ಅನ್ನದ ಋಣ ನಮ್ಗೆ ಯಾವತ್ತೂ ಐತೆ, ಸಾಯೋವರೆಗೂ ಅವ್ರ ಕಾಲು ಚಪ್ಪಲಿ ಆಗಿರೋಕೆ ಇಷ್ಟಪಡ್ತೀನಿ ಅಷ್ಟೇ.
And thank you, we all always love you. And ನಿಮ್ಮ ಏನು ಜನ ಜನರಿಗೆ ಸೇವೆ ಮಾಡಬೇಕು, ಜನಸೇವೆನ ಜನಾರ್ದನ ಸೇವೆ ಅಂತ ಅಂದ್ಕೊಂಡಿದ್ದೀರಾ, ಇದು ಹಿಂಗೆ ಕಂಟಿನ್ಯೂ ಆಗಲಿ. ನಿಮ್ಮಿಂದ ನಮ್ಮ ಪಬ್ಲಿಕ್ಗಳಿಗೆ ನಮ್ಮ ಪಬ್ಲಿಕ್ಗೆ ಇದೇ ರೀತಿ ಒಂದು ಸರ್ವಿಸ್ ನಡೀತಾ ಇರಲಿ, ಒಂದು ಪಬ್ಲಿಕ್ ಸರ್ವಿಸ್.
ಸಿ ಆ್ಯಂಡ್ ಮೇನಾಗಿ ಇದು ಸ್ತ್ರೀ ನ್ಯೂಸ್ಗೆ ನಾನು ಹೇಳೋಕ್ಕೆ ಇಷ್ಟಪಡೋದು, ಚೆನ್ನಾಗಿ ಸ್ಟಾರ್ಟ್ ಮಾಡಿದ್ದೀರಾ, all the best for first of all Sthree ನ್ಯೂಸ್ಗೆ. ಈ ಹೆಣ್ಮಕ್ಳು ಅಂದರೆ ಎಷ್ಟೋ ಜನ ಕೇವಲವಾಗಿ ನೋಡ್ತಾರೆ, ಏ ಹೆಣ್ಮಕ್ಳು ಏನು ಮಾಡ್ತಾರೆ, ಹೆಣ್ಮಕ್ಳು ಹಂಗೆ ಹಿಂಗೆ ಅಂತ.
ಹೌದು
ಬಟ್ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮನ್ನು ಹೊತ್ತು ಹೆತ್ತಿ ಸಾಕಿರೋ ಒಂದು ತಾಯಿನೂ ಹೆಣ್ಣೆ, ನಾವು ಪೂಜೆ ಮಾಡೋ ಅಂಥ ದೇವರು ಕೂಡ ಒಂದು ಹೆಣ್ಣೆನೆ, ನಮ್ಮನ್ನು ಮಡಲಲ್ಲಿ ಇಟ್ಕೊಂಡು ಸಾಕ್ತಾ ಇರೋ ಒಂದು ತಾಯಿನೂ ಹೆಣ್ಣೇನೆ. ಆ ಭುವನೇಶ್ವರನ ಕೈ ಎತ್ತಿ ಮುಗಿದು ಕೈ ಮುಗಿಯುವಂಥ ಭುವನೇಶ್ವರಿ ತಾಯಿನೂ ಒಂದು ಹೆಣ್ಣೇನೆ. ಸೊ ಒಂದು ಹೆಣ್ಣು ತುಂಬ ಕಷ್ಟಗಳನ್ನ, ತುಂಬ ಜೀವನದಲ್ಲಿ ನಡೆಯುವಂಥ ಚಾಲೆಂಜಸ್ನ, ಮನೆ, ಫ್ಯಾಮಿಲಿ, ಸಂಸಾರ, ಅಪ್ಪ ಅಮ್ಮ, ಮಕ್ಕಳು, ಬಹಳಷ್ಟನ್ನ ದಾಟಿ ಬಂದು ಬಹಳಷ್ಟನ್ನೆಲ್ಲ ನೋಡಿ ಇವತ್ತು ತಾನು ದುಡಿದು ತನ್ನವ್ರನ್ನೆಲ್ಲ ಸಾಕಿ, ಇವತ್ತು ಒಂದು ಗಂಡ ಮನೇಲಿ ದುಡಿದ್ರೆ ಹೆಂಡ್ತಿ, ಒಂದು ಗಂಡ ಹೊರಗಡೆ ದುಡಿದ್ರೆ ಹೆಂಡ್ತಿ ಮನೇಲಿ ದುಡಿದು ಮಕ್ಕಳನ್ನ ಸಾಕಿ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡು ಪ್ರತಿಯೊಂದು ಹೆಣ್ಮಗಳು ಸಾಧಕಿನೇ.
ಹೌದು.
ಅವಳು ದುಡಿಬೇಕು ಅಂತಲ್ಲ, ಏನೋ ಅಚೀವ್ಮೆಂಟ್ ಮಾಡಬೇಕು ಅಂತಲ್ಲ, ಅವಳ್ದವಳ್ದು ಕಷ್ಟ ಏನಿರುತ್ತಲ್ಲ, ಸೊ ಒಂಥರ ಪ್ರತಿಯೊಬ್ಬರು ಹೆಣ್ಮಕ್ಳು ಸಾಧಕಿಯರೇ. ಸೊ ಎಷ್ಟೋ ಜನ ನಾವು ನೋಡ್ತೀವಲ್ಲ, ಆಟೋ ಡ್ರೈವಿಂಗ್ ಮಾಡ್ತಾರೆ, ಝೊಮ್ಯಾಟೊ ಮಾಡ್ತಾರೆ, ಕೊರಿಯರ್ಸ್ ಮಾಡ್ತಾರೆ, ಪ್ಯಾಕ್ ಆ್ಯಂಡ್ ಮೂವರ್ಸ್ ಮಾಡ್ತಾರೆ, ಸೊ ಕ್ಲೀನಿಂಗ್ಸ್ ಮಾಡ್ತಾರೆ. ಎಷ್ಟೋ ಜನ ಹೆಣ್ಮಕ್ಳು, ಭಾಳಷ್ಟು ಜನ ಹೆಣ್ಮಕ್ಳು ಎಷ್ಟೋ ಕಷ್ಟಪಟ್ಟು ಒಂದು ದಿನದ ಊಟಕ್ಕೋಸ್ಕರನೂ ಕಷ್ಟಪಡ್ತಾರೆ. ಸೊ ಅಂಥ ಹೆಣ್ಮಕ್ಳಿಗೆ ನಮ್ಮ ಕಡೆಯಿಂದ ಸೆಲ್ಯೂಟ್. ಅಂಥ ಹೆಣ್ಮಕ್ಳು ಈ ಚಾನಲ್ಗೆ ಬರಬೇಕು.
ಹೌದು.
ನೆಕ್ಸ್ಟ್ ಅಂಥ ಹೆಣ್ಮಕ್ಳ ಲೈಫ್ ಸ್ಟೋರಿ ಎಲ್ಲ ಕವರ್ ಆಗಬೇಕು. ಹೆಣ್ಮಕ್ಳು ಜೀವನದಲ್ಲಿ ಭಾಳಷ್ಟು ನೊಂದು ಬೆಂದು ಎಷ್ಟೋ ಜನ ಇದ್ದಾರೆ. ಆಸಿಡ್ ಅಟ್ಯಾಕ್ ಆಗಿರೋ ಹೆಣ್ಮಕ್ಳು, ಅವರು ಇವರು ಭಾಳಷ್ಟು ಜನ ಇದ್ದಾರೆ. ಸೊ ಹೆಣ್ಮಕ್ಳಿಗೆ ಜೀವನಕ್ಕೊಂದು ದಾರಿ ಆಗಬೇಕು ಈ Sthree News.
ಹೌದು.
Not only ಹೆಣ್ಮಕ್ಳು, ಪ್ರತಿಯೊಬ್ಬರ ಜೀವನಕ್ಕೂ ಇದೊಂದು ದಾರಿ ಆಗಬೇಕು ಈ Sthree News. ಆ್ಯಂಡ್ ಖುಷಿ ಆಗೋದೇನೆಂದರೆ ಇದನ್ನು ಮಾಡಿರೋದು ಒಂದು ಹೆಣ್ಮಕ್ಳು, ಸೊ ನಡೆಸ್ತಿರೋದು ಒಂದು ಹೆಣ್ಮಕ್ಳು. ಈ ಪದ ಚೆನ್ನಾಗೈತೆ, ಹೆಣ್ಮಕ್ಳಿಗೋಸ್ಕರ, ಹೆಣ್ಮಕ್ಳಿಗಾಗಿ, ಹೆಣ್ಮಕ್ಳಿಗೋಸ್ಕರನೇ.
ಹಾಂ.
ಸೊ ಈ ಪದನೂ ತುಂಬ ಚೆನ್ನಾಗೈತೆ. All the best for Sthree News.
And thank you. And ಇದೇ ಸ್ಮೈಲು, ಇದೇ ಶೈನು ಹಿಂಗೆ ಕಂಟಿನ್ಯೂ ಆಗಲಿ.
ಹ್ಞೂ
ಆ್ಯಂಡ್ ನಿಮ್ಮಿಂದ ತುಂಬ ಜನ ಹೆಣ್ಮಕ್ಳಿಗೆ ಇನ್ಸ್ಪೈರ್ ಆಗುತ್ತೆ, ನಮಗೂ ಇನ್ಸ್ಪೈರ್ ಮಾಡಿದ್ದೀರಾ ನೀವು.
definitely.
ಆ್ಯಂಡ್ ಆಲ್ the best ನಿಮ್ಮ ನೆಕ್ಸ್ಟ್ ಫ್ಯೂಚರ್ಗೆ. Thanks for coming Stree and.
Thank you, thank you so much.